ಮಂಡ್ಯದಲ್ಲಿ ಸುಮಲತಾ ಗೆದ್ರೆ ಜೋಡೆತ್ತುಗಳಿಗೆ ಆಗುವ ಅನುಕೂಲವೇನು? ಮಂಡ್ಯ ಚುನಾವಣೆ ಮುಗಿದಿದೆ. ಉಳಿದ ಕ್ಷೇತ್ರಗಳಿಗಿಂತ ಮಂಡ್ಯ ಕ್ಷೇತ್ರ ತುಂಬಾ ಸದ್ದು ಮಾಡಿತ್ತು. ಯಾಕಂದ್ರೆ ಇಲ್ಲಿ ಸಿಎಂ ಕುಮಾರಸ್ವಾಮಿ ಕುಟುಂಬ ವರ್ಸಸ್ ಅಂಬರೀಶ್ ಕುಟುಂಬ ಅನ್ನುವಂತಾಗಿತ್ತು. ನಿಖಿಲ್ ಪರವಾಗಿ ಇಡೀ ಸರ್ಕಾರನೇ ಪ್ರಚಾರ ಮಾಡಿದ್ರೆ ಸುಮಲತಾ ಪರವಾಗಿ ಜೋಡೆತ್ತುಗಳಾಗಿ ನಟ ದರ್ಶನ್ ಮತ್ತೆ ಯಶ್ ಪ್ರಚಾರ ಮಾಡಿದ್ರು. ಮಂಡ್ಯದಲ್ಲಿ ಟೀಕೆ ಟಿಪ್ಪಣಿಗಳು, ಆರೋಪ ಪ್ರತ್ಯಾರೋಪಗಳು, ಅವಮಾನ ಅಪವಾದಗಳು ಎಲ್ಲವನ್ನೂ ಜೋಡೆತ್ತುಗಳು ನೋಡ್ಬೇಕಾಯ್ತು, ಅನ್ಭವಿಸ್ಬೇಕಾಯ್ತು. ಸಿನಿಮಾ ಬೇರೆ ರಾಜಕೀಯ ಬೇರೆ ಅಂತ ಹೇಳ್ತಿದ್ದ ದರ್ಶನ್ ಮತ್ತೆ ಯಶ್ ಅದೇನೇ ಆಗ್ಲಿ ಒಂದ್ ಕೈ ನೋಡೇ ಬಿಡೋಣ ಅಂತ ಪಣ ತೊಟ್ಟು ಅಖಾಡಕ್ಕೆ ಇಳಿದಿದ್ರು. ಇಷ್ಟೆಲ್ಲ ಆದ್ಮೇಲೆ ಈಗ ಫಲಿತಾಂಶಕ್ಕಾಗಿ ಕಾಯ್ತಿದ್ದಾರೆ. ಫಲಿತಾಂಶದ ನಂತರ ಎದುರಾಳಿಗಳಿಗೆ ಉತ್ತರ ಕೊಡ್ತೇವೆ ಅಂತ ಪರಸ್ಪರ ಅಭ್ಯರ್ಥಿಗಳು ಸನ್ನದ್ಧರಾಗಿದ್ದಾರೆ. ಒಂದು ವೇಳೆ ಅಕಸ್ಮಾತ್ ಏನಾದ್ರೂ ಸುಮಲತಾ ಅಂಬರೀಶ್ ಅವರು ಮಂಡ್ಯದಲ್ಲಿ ಗೆದ್ರೆ ಜೋಡೆತ್ತುಗಳಿಗೆ ಆಗುವ ಅನುಕೂಲಗಳು ಏನು ನೋಡೋಣ ಬನ್ನಿ. ನಟ ದರ್ಶನ್ ಪ್ರಚಾರ ಮಾಡಿದ್ರೆ ಜನರು ಸೇರಬಹುದು, ಆದ್ರೆ ಓಟಾಗಿ ಬರಲ್ಲ ಅಂತ ಕೆಲವರು ಟೀಕೆ ಮಾಡಿದ್ರು. ಈ ಹಿಂದೆ ಸಿದ್ದರಾಮಯ್ಯ ಅವ್ರಿಗೂ ದರ್ಶನ್ ಪ್ರಚಾರ ಮಾಡಿದ್ರು. ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಮಾಜಿ ಸಿಎಂ ಸೋತಿದ್ರು. ಈ ಅಪಖ್ಯಾತಿಯಿಂದ ದರ್ಶನ್ ಹೊರಬರಬಹುದು. ನಾನು ಪ್ರಚಾರ ಮಾಡಿದ ಸುಮಲತಾ ಗೆದ್ದಿದ್ದಾರೆ ಅಂತ ಕಾಲರ್ ಎತ್ತಬಹುದು. ಇನ್ನು ಅಂಬರೀಶ್ ಅಂದ್ರೆ ಮಂಡ್ಯದ ಗಂಡು ಅಂತಾನೆ ಫೇಮಸ್. ಈಗ ಅಂಬರೀಶ್ ಇಲ್ಲ, ಅವ್ರ ಬಳಿಕ ಮಂಡ್ಯ ಪಾಲಿಗೆ ಯಾರು ರಿಯಲ್ ಹೀರೋ ಆಗಬಹುದು ಅನ್ನೋ ಲೆಕ್ಕಾಚಾರ ಕೂಡ ಇದೆ. ಅಕಸ್ಮಾತ್ ಏನಾದ್ರೂ ಸುಮಲತಾ ಗೆದ್ರೆ ಮಂಡ್ಯದಲ್ಲಿ ಅಂಬರೀಶ್ ಪರ್ಯಾಯವಾಗಿ ದರ್ಶನ್ ಮತ್ತೆ ಯಶ್ ನಿಲ್ಬಹುದು. ಇನ್ನು ಅಂಬರೀಶ್ ಅಭಿಮಾನಿಗಳ ಒಲವು ಕೂಡ ಈ ಇಬ್ಬರು ನಟರ ಮೇಲೆ ಹೆಚ್ಚಾಗೋ ಸಾಧ್ಯತೆ ಇದೆ. ಇನ್ನು ಒಂದ್ ವೇಳೆ ನಟ ದರ್ಶನ್ ಅಥವಾ ಯಶ್ ಯಾರೇ ರಾಜಕೀಯಕ್ಕೆ ಬರ್ಬೇಕು ಅಂತ ನಿರ್ಧರಿಸಿದ್ರೆ ಅವ್ರಿಗೆ ಮಂಡ್ಯ ಉತ್ತಮ ವೇದಿಕೆ ಮಾಡ್ಕೊಡ್ಬಹುದು. ಯಶ್ ಮತ್ತೆ ದರ್ಶನ್ ರಾಜಕೀಯ ಭವಿಷ್ಯಕ್ಕೆ ಮಂಡ್ಯನೇ ವೇದಿಕೆ ಆಗಬಹುದು. ಮಂಡ್ಯದಲ್ಲಿ ಈಗಾಗಲೇ ದೊಡ್ಡ ಮಟ್ಟದ ಅಭಿಮಾನಿಗಳನ್ನ ಸಂಪಾದಿಸಿರುವ ಜೋಡೆತ್ತುಗಳು ಸುಮಲತಾ ಗೆಲ್ಲೋದ್ರಿಂದ ಮತ್ತಷ್ಟು ಬಲ ಹೆಚ್ಚಿಸ್ಕೋಬಹುದು, ರಾಜಕೀಯವಾಗಿ ಹಿಡಿತವನ್ನ ಕೂಡ ಸಾಧಿಸಬಹುದು. ಇನ್ನು ಇಷ್ಟು ದಿನ ದರ್ಶನ್ ಮತ್ತೆ ಯಶ್ ನಡುವಿನ ಸಂಬಂಧ ಅಷ್ಟಕ್ಕಷ್ಟೇ ಇತ್ತು. ಆದ್ರೆ ಸುಮಲತಾ ಪರ ಪ್ರಚಾರಕ್ಕೆ ನಿಂತ ಮೇಲೆ ಇಬ್ಬರ ಬಾಂಧವ್ಯ ಮತ್ತಷ್ಟು ಗಟ್ಟಿಯಾಗಿದೆ. ಒಂದು ವೇಳೆ ಸುಮಲತಾಗೆ ಗೆಲುವು ಸಿಕ್ಕರೆ ಈ ಬಾಂಧವ್ಯ ಇನ್ನೂ ಬಲವಾಗತ್ತೆ. ಮುಂದಿನ ದಿನದಲ್ಲಿ ಆಪ್ತ ಮಿತ್ರರಂತೆ ಇಂಡಸ್ಟ್ರಿಯನ್ನ ಆಳಬಹುದು. ಇನ್ನು ದರ್ಶನ್ ಮತ್ತೆ ಯಶ್ ನಡುವೆ ಸಂಬಂಧ ಸರಿ ಇಲ್ಲ ಅಂತ ಬಿಂಬಿತವಾಗಿದೆ. ಆದ್ರಿಂದ ಇಬ್ಬರ ಅಭಿಮಾನಿಗಳು ಕೂಡ ಸಾಮಾಜಿಕ ಜಾಲತಾಣದಲ್ಲಿ ಕಿತ್ತಾಡಿರುವ ಎಕ್ಸಾಂಪಲ್ಸ್ ಕೂಡ ಇವೆ. ಬಹುಶಃ ಮಂಡ್ಯದಲ್ಲಿ ಸುಮಲತಾ ಏನಾದ್ರೂ ಗೆದ್ರೆ ಇಂಡಸ್ಟ್ರಿ ಮೇಲೂ ಕೂಡ ಪರಿಣಾಮ ಬೀರತ್ತೆ. ಇಷ್ಟು ದಿನ ಇದ್ದ ಅಬ್ಬರಕ್ಕಿಂತ ಮುಂದಿನ ದಿನದಲ್ಲಿ ಈ ಹವಾ ಹೆಚ್ಚಾಗಬಹುದು. ಸಿಎಂ ಕುಟುಂಬವನ್ನ ಎದುರು ಹಾಕೊಂಡು ಗೆದ್ ಬಂದಿದ್ದೀವಿ ಅನ್ನೋ ಬ್ಯಾಡ್ಜ್ ಕೂಡ ಜೋಡೆತ್ತುಗಳಿಗೆ ಸಿಗತ್ತೆ. ಸೊ ಮಂಡ್ಯದಲ್ಲಿ ಸುಮಲತಾ ಏನಾದ್ರೂ ಗೆದ್ರೆ ಸುಮಲತಾ ಜೊತೆಗೆ ಯಶ್ ದರ್ಶನ್ ಅವ್ರಿಗೂ ಕೂಡ ಬೇಜಾನ್ ಅನುಕೂಲಗಳಾಗತ್ವೆ. ನೀವೇನ್ ಹೇಳ್ತೀರಾ ಅನ್ನೋದನ್ನ ಮಿಸ್ ಮಾಡದೆ ತಿಳಿಸಿ.